ಉಪಸ್ಥಿತರಿರುವ ಶಿಕ್ಷಣಾಧಿಕಾರಿಗಳಾದಂತಹ ರಾಮಚಂದ್ರಪ್ಪನವರೇ ಹಾಗೂ ಪ್ಯಾರಾಒಲಿಂಪಿಕ್ ಸ್ಪರ್ಧಿ ಹಾಗೂ ವಿಜೇತರಾದಂತಹ ಪದ್ಮಶ್ರೀ ಪುರಸ್ಕೃತ ನನ್ನ ಗೆಳೆಯರಾದಂತಹ ಶ್ರೀ KY Venkatesh ಅವರೇ ಹಾಗೂ ವಾಲಿಬಾಲ್ ಏಕಲವ್ಯ ಪ್ರಶಸ್ತಿ ವಿಜೇತೆ ಹಾಗೂ ರಾಷ್ಟ್ರೀಯ ಕ್ರೀಡೆ ವಾಲಿಬಾಲ್ನಲ್ಲಿ ಪಾಲ್ಗೊಂಡಂತಹ ಶ್ರೀಮತಿ ಶ್ವೇತಾರವರೇ ಹಾಗೂ ಎಲ್ಲರಿಗೂ, ಈ ಹೆಸರು ಹೇಳ್ಕೊಂಡು ಹೋದ್ರೆ ಏನಾಗೋಗ್ಬಿಡುತ್ತೆ, ಒಬ್ಬರನ್ನ ಮಿಸ್ ಆದ್ರೂ ಕೂಡ ಅವ್ರಿಗೆ ಬೇಜಾರಾಗತ್ತೆ. ಹಾಗೂ ಇಲ್ಲಿರುವ ಎಲ್ಲ ಸಿಬ್ಬಂದಿಗಳಾಗ್ಲಿ, ಮೆಡಿಕಲ್ ಸ್ಟಾಫ್ ಆಗಲಿ, ಫಿಸಿಕಲ್ ಎಜುಕೇಶನ್ ಆಗ್ಲಿ, ಈ ಶಾಲೆಯ ಶಿಕ್ಷಕರಾಗ್ಲಿ ಹಾಗೂ ಬಂದಿರುವಂತಹ ಪಂಚಾಯತ್ ಹಾಗೂ ಎಲ್ಲ ಅಧಿಕಾರಿಗಳು, ಯಾರು ಒಬ್ರು ಇಲ್ಲ, ಎಲ್ಲರಿಗೂ ಕೂಡ ನಮಿಸುತ್ತಾ ಈ ಒಂದು ಸಣ್ಣ ನುಡಿ. ಏನು ಈ ಕ್ರೀಡಾಕೂಟದಿಂದ ಮಕ್ಕಳು ಏನ್ ಮಾಡಬೇಕು, ಅವ್ರಿಗೆ ಇದರಿಂದ ಏನ್ ಉಪಯೋಗ ಆಗತ್ತೆ ಅನ್ನೋದು ಒಂದೆರಡು ಲೈನ್ ಮಾತ್ರ ಹೇಳ್ತೀನಿ. ಇದರಲ್ಲಿ ನೀವು ಗೆಲ್ಲಬೇಕು ಅಂತ ಖಂಡಿತವಾಗಿ ಒಳ್ಳೆ ಸ್ಪರ್ಧೆ ಮಾಡಿ, ಚೆನ್ನಾಗಿ ಚಾಲೆಂಜ್ ಮಾಡಿ ನೀವು ಗೆಲ್ಲಬೇಕು. ಈ ಗೆದ್ದ ಪಕ್ಷದಲ್ಲಿ ನೀವೇನಾಗತ್ತೆ, ಎಲ್ಲ ಒಂದು ಅಬ್ಸರ್ವ್ ಮಾಡ್ತಾರೆ. ಶ್ವೇತಾ ಮೇಡಮ್, ನಾವು ಅದೇ ಮಾತಾಡ್ತಾ ಇದ್ವಿ, ವೆಂಕಟೇಶ್ ಸರ್ ಮಾತಾಡ್ತಾ ಇದ್ವಿ. ಸರ್, ಮೊನ್ನೆ ಒಂದು ಸ್ಪರ್ಧೆ ಇದಕ್ಕೆ ಹೋಗಿದ್ದೆ, ಅಲ್ಲಿ ಖೋಖೋನಲ್ಲಿ ಒಂದಷ್ಟು ಮಕ್ಕಳು ತುಂಬಾ ಚೆನ್ನಾಗಿ ಆಟ ಆಡಿದ್ರು. ಅವ್ರನ್ನ ನಾವು ನ್ಯಾಷನಲ್ ಲೆವೆಲ್ಗೆ ಟ್ರೈನಿಂಗ್ ಮಾಡೋದಕ್ಕೆ ನಾನು ಸಹಾಯ ಮಾಡ್ತೀನಿ, ಅವರಿಗೆ ಮಾರ್ಗದರ್ಶನ ಮಾಡ್ತೀನಿ. ಸೊ ನೀವು ಮಕ್ಕಳು ನೋಡಿ, ಇಷ್ಟು ಅರೇಂಜ್ಮೆಂಟ್ ಮಾಡಿ ಸುಮಾರು ಇನ್ನೊಂದು 15 ದಿನಗಳ ಕಾಲದಿಂದ ಎಲ್ಲರೂ ತುಂಬಾ ಅಚ್ಚುಕಟ್ಟಾಗಿ ವರ್ಕ್ ಮಾಡಿ, ಕಷ್ಟ ಬಿದ್ದು ಶಿಕ್ಷಕರಾಗ್ಲಿ, ಇಲ್ಲಿರೋ ಸ್ಟಾಫ್ ಆಗ್ಲಿ, ಎಲ್ಲರೂ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇದೊಂದು ಸಣ್ಣ ಕಾರ್ಯಕ್ರಮ ಅಂತೂ ಖಂಡಿತ ಅಲ್ಲ. ಇದರಲ್ಲಿ ಮಕ್ಕಳಿಗೆ ಉಪಯೋಗ ಆಗ್ಲಿ. ನೀವು ಗೆದ್ರೆ ನಾವು ಅದನ್ನ ಉತ್ತಮ ಮಟ್ಟಕ್ಕೆ ನಮ್ಮ ಒಂದು ಹೋಬಳಿನಲ್ಲಿ, ತಾಲೂಕಿಂದ ಹಾಗೂ ಜಿಲ್ಲೆಯಿಂದ ಪ್ರತಿ ವರ್ಷ ನಾನು ಒಂದು ನ್ಯಾಷನಲ್, ರಾಷ್ಟ್ರೀಯ ಕ್ರೀಡೆನಲ್ಲಿ ಪಾಲ್ಗೊಳ್ಬೇಕು ಹಾಗೂ ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಪಾಲ್ಗೊಳ್ಬೇಕು. ಅದಕ್ಕೆ ನಮಗೆ ಸಹಾಯ ಮಾಡ್ಲಿಕ್ಕೆ ಎಲ್ಲರೂ ಸುಮಾರು ಜನ ನಮ್ಮ ಜೊತೆನಲ್ಲಿ ಇದ್ದಾರೆ. ನೀವು ಚೆನ್ನಾಗಿ ಸ್ಪರ್ಧೆ ಗೆಲ್ಲೇಬೇಕು ಅಂತ ಕೂಡ ಆಡ್ಬೇಕು, ಆಗ್ಬೋದಾ? ಸೊ ನೀವು ಎಷ್ಟು ಚೆನ್ನಾಗಿ ಆಡ್ತೀರೋ, ಎಷ್ಟು ಚೆನ್ನಾಗಿ ಗೆಲ್ತೀರೋ, ಅದರಿಂದ ನಿಮ್ಗೆ ನಿಮ್ಮ ನೆಕ್ಸ್ಟ್ ಮುಂದಿನ ಏಳಿಗೆಗೆ ಬಹಳ ಅನುಕೂಲ ಆಗುತ್ತೆ. ಸೊ ಹಾಗೂ ಒಮ್ಮೆ ವಿದ್ಯಾರ್ಥಿಗಳು ಮಾತ್ರ ಹರ ಹರ ಮಹಾದೇವ್, ಹರ ಹರ ಅಂತ ಮಹಾದೇವ್ ಅನ್ಬೇಕು. ಬರೀ ವಿದ್ಯಾರ್ಥಿಗಳು ಮಾತ್ರ. ಆಮೇಲೆ ವಿದ್ಯಾರ್ಥಿನಿ ಯಾರು ಜೋರು ಹೇಳ್ತಾರೆ ನೋಡೋಣ, ಆಗ್ಬೋದಾ? ವಿದ್ಯಾರ್ಥಿಗಳು, ಬಾಯ್ಸ್, ಬಾಯ್ಸ್ ಓನ್ಲಿ, ರೆಡಿ? ಹರ ಹರ. ವಿದ್ಯಾರ್ಥಿನಿಯರು ಜೋರಾಗಿ ಹೇಳ್ತಾರೆ. ಇನ್ನೊಂದ್ಸಲ ನಿಮ್ಗೆ ಅವಕಾಶ ಇದೆ. ಇನ್ನೊಂದ್ಸಲ ವಿದ್ಯಾರ್ಥಿಗಳು ಹರ ಹರ. ಈಗ ವಿದ್ಯಾರ್ಥಿನಿಯರ ಶಬ್ದ ಏನು ಅಂತ ನೋಡೋಣ, ಗೆಲ್ಲುವಂತ ಶಬ್ದ ನೋಡೋಣ. ವಿದ್ಯಾರ್ಥಿನಿಯರು ರೆಡಿನಾ? ಹರ ಹರ.
ಅವ್ರು ಜೋರಿದ್ದಾರೆ. ಇನ್ನೊಮ್ಮೆ ಕೊನೆಯ ಸಾರಿ ಹರ ಹರ. ಇದೊಂದು ಹೇಳ್ತಾ, ನನಗೆ ಒಂದು ಸಣ್ಣ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ವೇದಿಕೆಯಲ್ಲಿ ಕುಳಿತಿರುವ ಎಲ್ಲರಿಗೂ ಕೂಡ ಮತ್ತು ಮುಂದೆ ಇರುವ ಪುಟಾಣಿಗಳಿಗೂ ಕೂಡ ನಮಿಸುತ್ತಾ ಹಾಗೂ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗ್ಲಿ, ಸ್ಪರ್ಧೆಯಲ್ಲಿ ಚೆನ್ನಾಗಿ ಓಡಿ ಗೆಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.